ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಕೊನೆಗೂ ಕೊನೆಗೂ ಅಭಿಷೇಕ್ ಮನು ಸಿಂಘ್ವಿ ರಾಜ್ಯಸಭಾ ಸದಸ್ಯರಾಗಲಿದ್ದಾರೆ. ಒಂದು ವರ್ಷದ ಕನಸು ಅವ್ರದ್ದಿದು. ಪ್ರತಿ ಬಾರಿಯೂ ವಿಫಲ ಆಗ್ತಾ ಇತ್ತು, ಕನಸು ಭಗ್ನಗೊಳ್ತಾ ಇತ್ತು, ಗಂಜಿ ಕೇಂದ್ರ ಎಲ್ಲಿಯೂ ಲಭಿಸ್ತಾ ಇರಲಿಲ್ಲ. ಆಮ್ ಆದ್ಮಿ ಪಕ್ಷದ ArvindKejriwal ಮೂಗು ಮೇಲೆ ತುಪ್ಪ ಹಚ್ಚಿ ನಾಲಿಗೆಯಿಂದ ನೆಕ್ಕೋ ಹಾಗೆ ಮಾಡಿದರು. ಆದರೆ ತುಪ್ಪನೂ ಸಿಗಲಿಲ್ಲ, ರಾಜ್ಯಸಭಾ ಸದಸ್ಯತ್ವ ದೂರ ಉಳಿಯಿತು. ಏನು ವಿಷಯ? ವಿಷಯ ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ಯಾವ ರೀತಿ ರಾಜಕೀಯ ಚದುರಂಗದಾಟ ನಡೆಯುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ನಿಮಗೆ ಗೊತ್ತು, ಅಭಿಷೇಕ್ ಮನು ಸಿಂಘ್ವಿ ಹಿಮಾಚಲ ಪ್ರದೇಶದಿಂದ ಚುನಾವಣೆಗೆ ಸ್ಪರ್ಧಿಸಿರ್ತಾರೆ ಕಾಂಗ್ರೆಸ್ ಪಕ್ಷದಿಂದ. ಅವ್ರನ್ನ ಭಾರತೀಯ ಜನತಾ ಪಾರ್ಟಿಯವರು ಓಟನ್ನು ಹೈಜಾಕ್ ಮಾಡುವ ಮೂಲಕ, ಕ್ರಾಸ್ ವೋಟಿಂಗ್ ಮಾಡಿಸುವ ಮೂಲಕ ಸೋಲಿಸಿ ಹರ್ಷ್ ಮಹಾಜನ್ನನ್ನು ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿರ್ತಾರೆ ಹಿಮಾಚಲ ಪ್ರದೇಶದಲ್ಲಿ. ಅಲ್ಲಿಂದ ತೀರಾ ಅವಮಾನಗೊಂಡಂಥ ಅಭಿಷೇಕ್ ಮನು ಸಿಂಘ್ವಿ ತಕ್ಷಣ ಆಮ್ ಆದ್ಮಿ ಪಕ್ಷದ ಗ್ಯಾಂಗಿಗೆ ಶಿಫ್ಟ್ ಆಗ್ತಾರೆ. ಶಿಫ್ಟ್ ಆಗಿ ಅವರ ಪ್ರಕರಣಗಳನ್ನು ನೋಡಲಿಕ್ಕೆ ಶುರು ಮಾಡ್ತಾರೆ. ಮನೀಶ್ ಸಿಸೋಡಿಯಾನಿಂದ ಹಿಡಿದು ಸಂಜಯ್ ಸಿಂಗ್ನಿಂದ ಹಿಡಿದು ArvindKejriwal ಎಲ್ಲರ ಪ್ರಕರಣಗಳನ್ನು ಅಭಿಷೇಕ್ ಮನು ಸಿಂಘ್ವಿ ನೋಡ್ಕೊಳ್ಳೋ ಮೂಲಕ ಅವರಿಗೆ ಆಪದ್ ಬಾಂಧವರಾಗಬೇಕು ಅಂತ ತೀರ್ಮಾನ ಮಾಡ್ತಾರೆ. ಇದಕ್ಕೆ ಬಕ್ಷೀಸ್ ರೂಪದಲ್ಲಿ ನಿಮಗೆ ರಾಜ್ಯಸಭಾ ಸದಸ್ಯತ್ವವನ್ನು ಕೊಡ್ತೀನಿ ಅಂತ ArvindKejriwal ಹೇಳಿರ್ತಾರೆ. ಹೇಳಿರೋದು ಅಷ್ಟೇ ಅಲ್ಲ, ಅದಕ್ಕೆ ತಕ್ಕ ಹಾಗೆ ಅದೇ ಜಾಗದಲ್ಲಿ SwatiMaliwal ಅವರನ್ನು ರಾಜೀನಾಮೆ ಕೊಡಿಸಿ ಆ ಜಾಗಕ್ಕೆ ಅಭಿಷೇಕ್ ಮನು ಸಿಂಘ್ವಿ ಅವ್ರನ್ನ ರಾಜ್ಯಸಭಾ ಸದಸ್ಯರನ್ನಾಗಿ ಪ್ರತಿಷ್ಠಾಪಿಸಬೇಕು ಅಂತ ತೀರ್ಮಾನ ಮಾಡಿರ್ತಾರೆ. ಪ್ರಕರಣಗಳು ನಡೀತಾ ಇರ್ತವೆ. ನಡೆದಂಥ ಸಂದರ್ಭದಲ್ಲಿ SwatiMaliwal ಅವರು ವಿದೇಶದಿಂದ ಬರ್ತಾರೆ. ಅದೇ ಸಂದರ್ಭದಲ್ಲಿ ArvindKejriwal 21 ದಿವಸ ಬೇಲ್ ತಗೊಂಡು ಹೊರಗಡೆ ಬಂದಿರ್ತಾರೆ. SwatiMaliwal ಮುಖ್ಯಮಂತ್ರಿ ನಿವಾಸಕ್ಕೆ ಹೋಗ್ತಾರೆ ಶೀಶ್ ಮಹಲ್ಗೆ. ಅಲ್ಲಿ ವಿಭವ್ ಕುಮಾರ್ ಇವ್ರ ಮೇಲೆ ದಾಳಿಯನ್ನು ಮಾಡ್ತಾರೆ. ದಾಳಿ ಮಾಡಿದ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷದ ArvindKejriwal ವಿರುದ್ಧವೇ ತಿರುಗಿ ಬೀಳ್ತಾರೆ SwatiMaliwal. SwatiMaliwal ನನ್ನ ಹೇಗಾದರೂ ಮಾಡಿ ಇಳಿಸಬೇಕು ಅಂತ ArvindKejriwal ತೀರ್ಮಾನ ಮಾಡಿದ್ದು, ಅದು ಅವರ ಕನಸು ಭಗ್ನಗೊಂಡು ಬಿಡುತ್ತೆ. ಅದು ಮಾಡಲಿಕ್ಕೆ ಸಾಧ್ಯ ಆಗುವುದೇ ಇಲ್ಲ. ಅಭಿಷೇಕ್ ಮನು ಸಿಂಘ್ವಿ ರಾಜ್ಯಸಭಾ ಸದಸ್ಯತ್ವದ ಕನಸು ದೂರ ಉಳಿಯುತ್ತೆ. ಆವಾಗ ಸಹಾಯಕ್ಕೆ ಬಂದವರು ಯಾರು? ಆವಾಗ ಅಭಿಷೇಕ್ ಮನು ಸಿಂಘ್ವಿ ಅವ್ರನ್ನ ಹೈಜಾಕ್ ಮಾಡಿದ್ಯಾರು? ಅಭಿಷೇಕ್ ಮನು ಸಿಂಘ್ವಿ ಅವ್ರನ್ನ ಹೈಜಾಕ್ ಮಾಡಿದ್ದು ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿಯವರು. ರಾಹುಲ್ ಗಾಂಧಿ ಅವರು ತೆಲಂಗಾಣದ ರೇವಂತ್ ರೆಡ್ಡಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಹೇಗಾದರೂ ಮಾಡಿ ಒಂದು ಸೀಟನ್ನು ಅಕೊಮಡೇಟ್ ಮಾಡಿ, ಸೆಪ್ಟೆಂಬರ್ 3ನೇ ತಾರೀಕು ರಾಜ್ಯಸಭಾ ಚುನಾವಣೆ ಉಪಚುನಾವಣೆಗಳಿದ್ದಾವೆ, ಆ ಸಂದರ್ಭದಲ್ಲಿ ಅಭಿಷೇಕ್ ಮನು ಸಿಂಘ್ವಿ ರಾಜ್ಯಸಭಾ ಸದಸ್ಯರಾಗಬೇಕು ಕಾಂಗ್ರೆಸ್ ಪಕ್ಷದಿಂದ.
ಕಾರಣ ಇದೆ. ಕಾರಣ ಏನು? ಕಾರಣ ಮೊದಲನೇದಾಗಿ, ಇದ್ದಕ್ಕಿದ್ದ ಹಾಗೆ ಸುಬ್ರಹ್ಮಣ್ಯನ್ ಸ್ವಾಮಿಯವರು ರಾಹುಲ್ ಗಾಂಧಿಯವರ ನಾಗರಿಕತೆಯ ಪ್ರಶ್ನೆಯನ್ನು ಎತ್ತಿದ್ದಾರೆ. ಅವರ ಡ್ಯುಯಲ್ ಪಾಸ್ಪೋರ್ಟ್ ಬಗ್ಗೆ ಚರ್ಚೆ ನಡೀತಾ ಇದೆ. ಅವರ ಯಂಗ್ ಇಂಡಿಯನ್ ಲಿಮಿಟೆಡ್ ಕಂಪನಿಯ ಕೇಸು ಓಪನ್ ಆಗ್ತಾ ಇದೆ. ಅಕ್ಟೋಬರ್ನಲ್ಲಿ ಇದರ ಕುರಿತಾದಂಥ ವಿಚಾರಣೆ ಶುರುವಾಗಲಿದೆ. ನ್ಯಾಷನಲ್ ಹೆರಾಲ್ಡ್ ಮೊಕದ್ದಮೆಗೆ ಮತ್ತೆ ಜೀವ ಬಂದಿದೆ, ಅದರ ವಿಚಾರಣೆ ಶುರುವಾಗ್ತಾ ಇದೆ. ಈಗಾಗಲೇ ರಿಟರ್ನ್ ಸ್ಟೇಟ್ಮೆಂಟ್ ಕೊಡಬೇಕು ಅಂತ ಕೋರ್ಟ್ ಈಗಾಗಲೇ ಹೇಳಿ ಆಗಿ ಹೋಗಿದೆ. ಹೀಗಾಗಿ ತಕ್ಷಣದಲ್ಲಿ ಅತ್ಯಂತ ತಾಪತ್ರಯದಲ್ಲಿರುವಂಥ ವ್ಯಕ್ತಿ, ನ್ಯಾಯಾಂಗ ಬಿಕ್ಕಟ್ಟಿನಲ್ಲಿ ಸಿಲುಕಿ ಹಾಕಿಕೊಂಡಿರುವಂತಹ ವ್ಯಕ್ತಿ, ಯಾವ ಕ್ಷಣದಲ್ಲಾದರೂ ಬಂಧನಕ್ಕೆ ಒಳಗಾಗಬಹುದಾದ ವ್ಯಕ್ತಿ ಯಾರಾದರೂ ಇದ್ರೆ, ನೀವು ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ, ಇದನ್ನು ಉತ್ಪ್ರೇಕ್ಷೆ ಅನ್ಕೊಂಡ್ರೂ ಪರವಾಗಿಲ್ಲ, ಅರವಿಂದ್ ಕೇಜ್ರಿವಾಲ್ಗಿಂತ ಹೆಚ್ಚಾಗಿ ರಾಹುಲ್ ಗಾಂಧಿಗೆ ಮುಂದಿನ ದಿನಗಳು ತೀರಾ ಅಂದರೆ ತೀರಾ ಕರಾಳವಾಗಿರ್ತವೆ. ಮಾನನಷ್ಟ ಮೊಕದ್ದಮೆ ಆಗಿದ್ದರೆ ಸಮಸ್ಯೆ ಇರಲಿಲ್ಲ. ಪ್ರಕರಣಗಳೆಲ್ಲ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು, CBI ಮೇಲೆ ಇರುವಂಥ, CBIನಿಂದ ಇರುವಂಥ ಪ್ರಕರಣಗಳು, ಒಂದಲ್ಲ ಒಂದು ರೀತಿಯಲ್ಲಿ ಸಿಲುಕಿ ಹಾಕಿಕೊಳ್ಳುವಂಥ ಪ್ರಕರಣಗಳು, ಒಂದಿಲ್ಲ ಒಂದು ರೀತಿಯಲ್ಲಿ ಅವರನ್ನು ಜೈಲಿಗೆ ಕಳಿಸಬಹುದಾದಂಥ ಪ್ರಕರಣಗಳು. ಅಷ್ಟೇ ಅಲ್ಲ, ಇವರ ಸಂಸತ್ ಸದಸ್ಯ ಸ್ಥಾನ, ವಿಪಕ್ಷ ನಾಯಕನ ಸ್ಥಾನ ಎಲ್ಲವೂ ಹೊರಟು ಹೋಗುತ್ತೆ. ಇಷ್ಟು ದಿವಸ ಸುಳ್ಳು ಹೇಳಿದ್ದಕ್ಕೆ ಪನಿಷ್ಮೆಂಟ್ ಕೂಡ ಆಗಬಹುದು. ಸರಿಯಾದಂಥ ಕಾನೂನು ಪ್ರಕ್ರಿಯೆಗಳು ನಡೆದಿದ್ದರೆ ಆದರೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಯಾರು ಕೂಡ ರಾಜಕೀಯದಲ್ಲಿ ಇರಲಾರದ ಸ್ಥಿತಿ ಬಂದೊದಗಲಿದೆ. ಅದು ರಾಹುಲ್ ಗಾಂಧಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಹೀಗಾಗಿ ಅವರು ವಯನಾಡ್ ಪ್ರವಾಸ ಮಾಡಿದ ತಕ್ಷಣ ರಾತ್ರಿ 1:50 ಟ್ವೀಟ್ ಮಾಡ್ತಾರೆ. ಮಾಡಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ನನ್ನನ್ನು ಬಂಧಿಸುವ ಸಾಧ್ಯತೆಗಳಿದ್ದಾವೆ, ಅವರಿಗೆ ಟೀ ಬಿಸ್ಕೆಟ್ ಇಟ್ಕೊಂಡು ಕಾಯ್ತಾ ಇದ್ದೀನಿ ಅಂತ ಗಾಬರಿಯಲ್ಲಿ ಟ್ವೀಟ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಪ್ರತಿಕ್ರಿಯೆ ನೀಡಿದವರು ಯಾರು ಗಮನಿಸಿ ನೋಡಿ. ಮೊದಲು ಪ್ರತಿಕ್ರಿಯೆ ನೀಡಿದ್ದೇ ಅಭಿಷೇಕ್ ಮನು ಸಿಂಘ್ವಿ. ಏನಂತ ಹೇಳ್ತಾರೆ? ಅಪ್ಪಿತಪ್ಪಿ ನೀವು ರಾಹುಲ್ ಗಾಂಧಿಯನ್ನು ಏನಾದರೂ ಬಂಧಿಸಿದ್ದೇ ಆದರೆ ನಿಮ್ಮ ಶವದ ಪೆಟ್ಟಿಗೆಗೆ ನೀವೇ ಮೊಳೆ ಹೊಡ್ಕೊಂಡಂತೆ BJPಗೆ ಬ್ಲ್ಯಾಕ್ ಮೇಲ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಆ ಕಡೆ ಮೋದಿ ಮತ್ತು ಅಮಿತ್ ಶಾ ಮುಸಿ ಮುಸಿ ನಗ್ತಾ ಇರ್ತಾರೆ. ಯಾಕೆಂದರೆ ಅವರಿಗೆ ಮುಂದಿನ ದಿನಗಳು ಹೇಗಿದ್ದಾವೆ ಅಂತ ನಮ್ಮೆಲ್ಲರಿಗಿಂತ ಹೆಚ್ಚು ಸ್ಪಷ್ಟವಾಗಿ ಗೊತ್ತಿರುವುದು ಯಾರಾದರೂ ಇದ್ದರೆ ಅದು ಆ ಇಬ್ಬರಿಗೆ ಮಾತ್ರ, ಆ ಜೋಡಿಗೆ ಮಾತ್ರ ಮುಂದಿನ ದಿನಗಳು ಯಾವ ರೀತಿ ಇರ್ತವೆ ರಾಜಕಾರಣದಲ್ಲಿ ಅಂತ. ನಾವಿಲ್ಲಿ ಕುತ್ಕೊಂಡು ಚರ್ಚೆ ಮಾಡ್ತೀವಿ, ಅದನ್ನು ಕಾರ್ಯರೂಪದಲ್ಲಿ ಸ್ಟೇಡಿಯಂನಲ್ಲಿ ನಿಂತು ಕ್ರಿಕೆಟ್ ಆಡಿದ ಹಾಗೆ, ಗ್ಯಾಲರಿನಲ್ಲಿದ್ದೊಂದು ಕೂಗೋದು ಬೇರೆ, ಸ್ಟೇಡಿಯಂನಲ್ಲಿ ನಿಂತು ಕ್ರಿಕೆಟ್ ಆಡೋದು ಬೇರೆ. ಆ ರೀತಿ ಮಾಡ್ತಾ ಇರುವಾಗ ಆ ಕಡೆ ಮುಸಿ ಮುಸಿ ನಗ್ತಾ ಇರ್ತಾರೆ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ. ಯಾವಾಗ ಈ ರೀತಿಯ ಬಿಕ್ಕಟ್ಟಿಗೆ, ಈ ರೀತಿಯ ಟೆನ್ಷನ್ಗೆ ತಾನು ಕಾರಣೀಭೂತ ಆಗಿದ್ದೀವಿ ಅಂತ ರಾಹುಲ್ ಗಾಂಧಿ ವಿರುದ್ಧವಾಗಿ ನರೇಂದ್ರ ಮೋದಿ ಅಮಿತ್ ಶಾಗೆ ಅನ್ಸುತ್ತೋ ಆವಾಗ ಇನ್ನಷ್ಟು ಪ್ರಖರವಾಗಿ ಆಗಸ್ಟ್ 15ರ ಭಾಷಣವನ್ನು ಮಾಡ್ತಾರೆ ನರೇಂದ್ರ ಮೋದಿ. ಬಹುಮತದ ಸರ್ಕಾರದ ಪ್ರಧಾನಮಂತ್ರಿ ಯಾವ ರೀತಿಯ ಭಾಷಣವನ್ನು ಮಾಡಬೇಕೋ ಅದಕ್ಕಿಂತ ಹೆಚ್ಚು ಧಾರ್ಷ್ಟ್ಯದಿಂದ, ಅದಕ್ಕಿಂತ ಹೆಚ್ಚು ದಿಟ್ಟವಾಗಿ ನರೇಂದ್ರ ಮೋದಿ ಭಾಷಣ ಮಾಡ್ತಾ ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ ಅಂತ ಹೇಳ್ತಾರೆ. ಆವಾಗ ರಾಹುಲ್ ಗಾಂಧಿಗೆ ತಾಪತ್ರಯ ಶುರುವಾಗತ್ತೆ. ಈಗ ನಮ್ಮ ಪರವಾಗಿ ಒಬ್ಬ ಸರಿಯಾದಂಥ ವಕೀಲ ಇಲ್ಲದೆ ಹೋದರೆ ಮುಂದಿನ ದಿನಗಳು ಹೆಚ್ಚು ಗಾಢಾಂಧಕಾರವಾಗಿರ್ತವೆ ಅಂತ ಗೊತ್ತಾದ ತಕ್ಷಣ ನೇರವಾಗಿ ಅವರು ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿಗೆ ಫೋನ್ ಮಾಡ್ತಾರೆ. ಅವರು ಕೇಶವರಾವ್ ಅವರ ರಾಜೀನಾಮೆಯನ್ನು ಕೊಡಿಸ್ತಾರೆ. ಕೇಶವರಾವ್ ಅವ್ರದ್ದು ಇನ್ನೂ 2.5 ವರ್ಷ ರಾಜ್ಯಸಭಾ ಸದಸ್ಯತ್ವ ಇದೆ. 2.5 ವರ್ಷಗಳವರೆಗೆ ಅಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಬಂದರೆ ಅಲ್ಲಿವರೆಗೂ ಇವರ ಕಾನೂನಿನ ಏನೇನು ಸಮಸ್ಯೆಗಳಿದ್ದಾವೆ ಅವನ್ನೆಲ್ಲ ಬಗೆಹರಿಸಿಕೊಳ್ಳಬಹುದು. ಅದಾದ ಮೇಲೆ ಮತ್ತೆ ಮುಂದೆ ನಡೆಯುವಂಥ ಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ಸಿಂದನೇ ಅವ್ರನ್ನ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಬಹುದು ಅಭಿಷೇಕ್ ಮನು ಸಿಂಘ್ವಿ ಅವರಿಗೆ ಅಂತ ತೀರ್ಮಾನ ಮಾಡಿ ನೇರವಾಗಿ ಹೈದರಾಬಾದಿಗೆ ಕಳಿಸ್ತಾರೆ ಅಭಿಷೇಕ್ ಮನು ಸಿಂಘ್ವಿ ಅವ್ರನ್ನ. ರೇವಂತ್ ರೆಡ್ಡಿ ನೇರವಾಗಿ ಅವರು ಉಳ್ಕೊಂಡಂಥ ಪಂಚತಾರ ಹೋಟೆಲ್ಗೆ ಹೋಗಿ ತಮ್ಮ ಪತ್ನಿಯ ಜೊತೆಗೆ ಹೋಗ್ತಾರೆ. ರೇವಂತ್ ರೆಡ್ಡಿ ಹೋಗಿ ಶಾಲು ಹಾಕಿ ಸನ್ಮಾನ ಮಾಡ್ತಾರೆ ಅಭಿಷೇಕ್ ಮನು ಸಿಂಘ್ವಿಗೆ. ತೆಲಂಗಾಣದ ನಮ್ಮ ಧ್ವನಿಯಾಗಿ ನೀವು ನಿಲ್ಲಬೇಕು ರಾಜ್ಯಸಭೆಯಲ್ಲಿ ಅಂತ ಹೇಳ್ತಾ ಅವ್ರನ್ನ ಶಾಸಕಾಂಗ ಪಕ್ಷದ ಸಭೆಗೆ ಕರೆದು ಅವ್ರಿಗೆ ಭಾಳ ದೊಡ್ಡ ಮಟ್ಟದ ಆದಿರಾತಿಥ್ಯವನ್ನು ಮಾಡ್ತಾರೆ. ಒಂದು ಡಿನ್ನರ್ ಪಾರ್ಟಿಯನ್ನು ಹೋಸ್ಟ್ ಮಾಡ್ತಾರೆ. ತನ್ಮೂಲಕ 21 ಲಾಸ್ಟ್ ಡೇಟ್ ಇದ್ದದ್ದಲ್ಲಿ ನಾಮಿನೇಷನ್ ಫೈಲ್ ಮಾಡಲಿಕ್ಕೆ, ಅದಕ್ಕಿಂತ ಮುಂಚೆ ಒಂದು ದಿವಸ ಮುಂಚೆ ಈ ಎಲ್ಲ ಪ್ರಕ್ರಿಯೆಗಳು ನಡೀತವೆ. ನಡೆಯುವಂಥ ಸೆಪ್ಟೆಂಬರ್ 3ರ ಚುನಾವಣೆಯಲ್ಲಿ ಈ ಬಾರಿ ಅಭಿಷೇಕ್ ಮನು ಸಿಂಘ್ವಿ ಅವರು ಕೊನೆಗೂ ರಾಜ್ಯಸಭಾ ಸದಸ್ಯತ್ವ ಎನ್ನುವಂಥ ಗಂಜಿ ಕೇಂದ್ರದ ಸದಸ್ಯರಾಗಲಿದ್ದಾರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.